ಸ್ನೇಹಿತರೆ ನಮಸ್ಕಾರ, ಬರ್ಡ್ಸ್ ಪ್ಲಾನೆಟ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೊಸದಾಗಿ ಈ ಚಾನಲ್ನ ವಿಡಿಯೋ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ದಯವಿಟ್ಟು ಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಬೆಂಬಲಿಸಿ. ಸ್ನೇಹಿತರೆ, ನಮ್ಮ ಮಲೆನಾಡಿನ ಅಂದರೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟು ಸೆಪ್ಟೆಂಬರ್ ಎಂಟರಂದು ಜನಿಸಿರುವಂತಹ ಮಲೆನಾಡ ಕವಿ, ವಿಮರ್ಶಕ, ಕೃಷಿಕ, ಲೇಖಕ, ಛಾಯಾಚಿತ್ರಕಾರ, ಪರಿಸರ ಚಿಂತಕ, ಅನುವಾದಕಾರ, ಹೀಗೆ ಎಲ್ಲ ಪ್ರಕಾರದಲ್ಲೂ ತನ್ನ ಛಾಪನ್ನು ಮೂಡಿಸಿದಂತಹ ಹಾಗೂ ಇಂದಿಗೂ ಯುವಕರಿಗೆ ವಿಜ್ಞಾನದ ಹಾಗೂ ಪರಿಸರದ ಕುರಿತು ಪ್ರೀತಿಯನ್ನ ಹೆಚ್ಚಿಸಲು ಸ್ಫೂರ್ತಿಯ ಚಿಲುಮೆಯಾಗಿದ್ದಂತಹ ಪೂರ್ಣಚಂದ್ರ ತೇಜಸ್ವಿಯವರ ನೆನಪನ್ನು ಸದಾ ಹಸಿರಾಗಿಡುವಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರದಲ್ಲಿ ಎರಡು ಸಾವಿರದ ಹದಿನೆಂಟರ ಜನವರಿ ಒಂದರಂದು ಸ್ಥಾಪಿಸಿರುವಂತಹ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನಕ್ಕೆ ಈ ದಿನ ನಿಮ್ಮನ್ನು ಕರ್ಕೊಂಡೋಗಿ ಬರ್ತೀನಿ, ಬನ್ನಿ. ಕರ್ನಾಟಕ ಸರ್ಕಾರದಿಂದ ಮಂಜೂರಾಗಿದ್ದಂತಹ ಎರಡು ಎಕರೆ ಇಪ್ಪತ್ತು ಗುಂಟೆ ವಿಸ್ತೀರ್ಣದಲ್ಲಿ ಮಲೆನಾಡ ತಪ್ಪಲಿನಲ್ಲಿ ಅಚ್ಚುಕಟ್ಟಾಗಿ ಮಲೆನಾಡ ತೊಟ್ಟಿಮನೆಯ ರೀತಿಯಲ್ಲಿ ನಿರ್ಮಿತವಾಗಿರುವಂತಹ ಈ ಟ್ರಸ್ಟ್ನ ಗೇಟ್ ಒಳಗೆ ಪ್ರವೇಶಿಸುತ್ತಿದ್ದಂತೆ ತೇಜಸ್ವಿಯವರ ನೆನಪಾಗೋದು ಗ್ಯಾರಂಟಿ. ಈ ಟ್ರಸ್ಟ್ನ ಮುಖ್ಯ ಉದ್ದೇಶ ತೇಜಸ್ವಿಯವರ ಬರಹ, ಬದುಕು, ಚಿಂತನೆಗಳ ಅಧ್ಯಯನ ಮತ್ತು ಪ್ರಸಾರ ಕಾರ್ಯ ಕೈಗೊಳ್ಳುವುದು, ಜೊತೆಗೆ ಸಮಾಜದ ಜನವರ್ಗ ಹಾಗೂ ವಿದ್ಯಾರ್ಥಿ ಯುವಜನರಲ್ಲಿ ಅರಿವು ಮೂಡಿಸುವುದು, ಪರಿಸರ ಛಾಯಾಚಿತ್ರಗ್ರಹಣ ಮತ್ತು ರಸಗ್ರಹಣ ಶಿಬಿರಗಳನ್ನು ಆಯೋಜಿಸುವುದು, ಪರಿಸರ ಅಧ್ಯಯನವನ್ನು ರೂಪಿಸಿ ಪರಿಸರ ವಿಶಿಷ್ಟತೆಯನ್ನು ಜನರಿಗೆ ಪರಿಚಯಿಸುವ ಮಾದರಿ ವನವನ್ನು ಅಭಿವೃದ್ಧಿಪಡಿಸಿ ನಿರ್ವಹಿಸುವುದು, ಹೀಗೆ ಹತ್ತು ಹಲವು ದೃಷ್ಟಿಕೋನದೊಂದಿಗೆ ಈ ಟ್ರಸ್ಟನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಸ್ನೇಹಿತರೆ, ಯಾವುದೇ ಪ್ರಚಾರ ಮತ್ತು ಸ್ಥಾನಕ್ಕಾಗಿ ಆಸೆ ಪಡೆದಂತಹ ಪೂರ್ಣಚಂದ್ರ ತೇಜಸ್ವಿಯವರು ತಮ್ಮದೇ ಆದ ಆದರ್ಶಗಳಿಗೆ ಬದ್ಧರಾಗಿ ಬದುಕಿದವರು. ಇವರಿಗಿದ್ದ ಪರಿಸರ ಕಾಳಜಿ ಅಪಾರ. ಇನ್ನೇನು ಚಾರ್ಮಡಿ ಘಾಟ್ ಪ್ರವೇಶ ಆಗತ್ತೆ ಅನ್ನೋದರಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅಭಿಮಾನಿಗಳನ್ನು ತಡೆದು ನಿಲ್ಲಿಸುತ್ತೆ ಈ ಟ್ರಸ್ಟ್. ಇಲ್ಲಿ ಒಮ್ಮೆ ಒಳ ಹೊಕ್ಕರೆ ನೀವು ಹೊರ ಹೋಗೋದೇ ಬೇಡ ಅನ್ನುವಷ್ಟರ ಮಟ್ಟಿಗೆ ಭಾವನಾತ್ಮಕ ಸೆಳೆತ ಉಂಟಾಗುತ್ತೆ. ತುಂಬ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿಗೆ ಬರೋರಿಗೆ ಯಾವುದೇ ರೀತಿಯ ಶುಲ್ಕ ಇಲ್ಲ. ಒಡೆದ ಕಾಫಿ ಬೀಜದ ಹೊಳಕೆಗಳು ಎಡಕ್ಕೆ ಕಾಣಿಸಿದ್ರೂ ಕೂಡ ಆಗಲೇ ಫೋಟೋಶೂಟ್ ಪ್ರಾರಂಭ ಮಾಡಬೇಡಿ. ಜೇನುಗೂಡು, ಹತ್ತಿ ಮರ, ಎದುರಿಗಿರ್ತಕ್ಕಂತಹ ಪಾರ್ಕು, ಕಲ್ಲಿನ ಬೆಂಚುಗಳ ನಡುವೆ ಕಣ್ಣಾಡಿಸಿ ಒಳಗೆ ಹೋದೊಡನೆ ನಮ್ಗೆ ಕಣ್ಣಿಗೆ ಬೀಳೋದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಪುತ್ಥಳಿ.
ಜಗತ್ತಿನಲ್ಲಿ ಯಾವುದೂ ಜಡವಲ್ಲ ಎಂಬ ವಾಕ್ಯ ನಮ್ಮನ್ನು ಎಚ್ಚರಿಸುವುದರಲ್ಲಿ ಸಂಶಯವಿಲ್ಲ. ಒಳಗಿನ ವಿಶಾಲ ಆವರಣ
ತೊಟ್ಟಿ ಮನೆಯಂತೆ ಕಂಡರೂ ಕೂಡ.
ವಿಭಿನ್ನವಾಗಿದೆ. ಗೋಡೆಯ ಮೇಲಿನ ಒಂದೊಂದು ಬರಹಗಳೂ ತೇಜಸ್ವಿಯವರ ವಿವಿಧ ಕೃತಿಗಳಿಂದ ಆಯ್ದ ವಾಕ್ಯಗಳು. ಈ ಮೂಲಕ ಅವರ ಚಿಂತನೆಗಳನ್ನು ಅರಿಯಬಹುದು ಸ್ನೇಹಿತರೆ. ಇದು ಅಲ್ಲಿರುವಂತಹ ವಸ್ತು ಸಂಗ್ರಹಾಲಯ, ಕೀಟ ಸಂಗ್ರಹಾಲಯವೆಂದೇ ಕರೆಯಬಹುದೇನೋ. ಹೋದಾಗ ಅಲ್ಲಿ ಕೀಟ ಪ್ರಪಂಚವೇ ಕಣ್ಣೆದುರಿಗೆ ಬಂತು. ಮಲೆನಾಡಿನಲ್ಲೇ ಹುಟ್ಟಿರುವ ನಮಗೆ ಇವುಗಳೆಲ್ಲವನ್ನು ನೋಡಿರುವಂತಹ ಅನುಭವವಿದ್ದರೂ ಅವುಗಳ ಬಗ್ಗೆ ಅಷ್ಟೇನೂ ತಿಳುವಳಿಕೆಯಾಗಲಿ ಮಾಹಿತಿಯಾಗಲಿ ಗೊತ್ತಿರಲಿಲ್ಲ. ನನಗೆ ಪರಿಚಯವಿರುವಂತಹ ನಿಸರ್ಗಪ್ರಿಯ ವಲಯ ಅರಣ್ಯಾಧಿಕಾರಿಗಳಾದ ಆರ್ ಬಿ ಹಿರೇಮಠ್ ಸರ್ ಅವರು ಹವ್ಯಾಸಿ ಛಾಯಾಚಿತ್ರಗಳನ್ನು ತೆಗೆಯುವವರಾಗಿದ್ದು, ಅವರು ತೆಗೆದ ಬಹುತೇಕ ಫೋಟೋಗಳಲ್ಲಿ ಕೀಟಗಳು, ಹುಳು ಹುಪ್ಪಟೆಗಳೇ ತುಂಬಿರ್ತಿದ್ವು. ಅವರು ಒಮ್ಮೆ ಎಫ್ ಎಂ ರೇಡಿಯೋದಲ್ಲಿ ಚಿಕ್ಕ ಸಂದರ್ಶನದಲ್ಲಿ ಈ ಕೀಟಗಳು, ಹುಳು ಹುಪ್ಪಟೆಗಳ ಬಗ್ಗೆ, ಅವುಗಳ ಮಹತ್ವದ ಬಗ್ಗೆ ತಿಳಿಸಿದ್ದು ಇಲ್ಲಿ ನನಗೆ ನೆನಪಾಯಿತು. ಈ ವಸ್ತು ಸಂಗ್ರಹಾಲಯದಲ್ಲಿ ಅಥವಾ ಕೀಟ ಸಂಗ್ರಹಾಲಯದಲ್ಲಿ ಹಾರುವ ಓತಿ, ಚಿಟ್ಟೆಗಳನ್ನು, ದುಂಬಿಗಳನ್ನು, ಇರುವೆಗಳನ್ನು, ಗೆದ್ದಲು ರಾಣಿ ಹುಳುಗಳನ್ನು, ಏರೋಪ್ಲೇನ್ ಚಿಟ್ಟೆಗಳನ್ನು, ಹೀಗೆ ಹಲವಾರು ಕೀಟ ಪ್ರಪಂಚವನ್ನು ಇಲ್ಲಿ ಸಂಶೋಧಕರು ವೀಕ್ಷಕರಿಗಾಗಿ ತೆರೆದಿಟ್ಟಿದ್ದಾರೆ. ತೇಜಸ್ವಿಯವರು ಬರೆದಿರುವಂತಹ ವಿವಿಧ ಪುಸ್ತಕಗಳಲ್ಲಿ ಕೀಟಗಳ ಕುರಿತು ಬರೆದಿರುವಂತಹ ಸಾಲುಗಳು ಅಲ್ಲಲ್ಲಿ ಕಾಣಿಸುತ್ತವೆ. ನುರಿತ ಕೀಟಶಾಸ್ತ್ರಜ್ಞರ ತಂಡವು ಈ ಕೀಟಗಳ ಸಂಗ್ರಹಣೆಯಲ್ಲಿ ಶ್ರಮವಹಿಸಿರ್ತಕ್ಕಂತಹದ್ದು ಎದ್ದು ಕಾಣುತ್ತೆ. ವೈಜ್ಞಾನಿಕವಾಗಿ ಈ ಕೀಟ ಜಗತ್ತಿನ ವಿಸ್ಮಯವನ್ನು ತೆರೆದಿಡುತ್ತೆ. ವಿಶೇಷವಾಗಿ ಎಲೆ ಹುಳುಗಳು, ಕಡ್ಡಿ ಹುಳುಗಳು, ಬಿಸಿಲುಗುದುರೆ, ವಿವಿಧ ಜಾತಿಯ ಮಿಡತೆಗಳು ಪ್ರಮುಖ ಆಕರ್ಷಣೆಯಾಗಿದೆ. ಜೊತೆಗೆ ನಮ್ಮ ರಾಜ್ಯ ಚಿಟ್ಟೆಯಾಗಿರುವಂತಹ ಸದರ್ನ್ ಬರ್ಡ್ ವಿಂಗ್ ಚಿಟ್ಟೆ, ಮಹಾರಾಷ್ಟ್ರದ ರಾಜ್ಯ ಚಿಟ್ಟೆಯಾಗಿರುವಂತಹ ಬ್ಲೂ ಮರ್ಮನ್ ಚಿಟ್ಟೆ, ದೊಡ್ಡ ಪತಂಗಗಳಾದ ಅಟ್ಲಾಸ್ ಪತಂಗ, ಬೆಳದಿಂಗಳ ಪತಂಗಗಳನ್ನು ಇಲ್ಲಿ ನೋಡಬಹುದು. ಜೊತೆಗೆ ತೇಜಸ್ವಿ ಅವರ ಹವ್ಯಾಸಕ್ಕೆ ಸಂಬಂಧಿಸಿದ ವಿವಿಧ ರೀತಿಯ ಕ್ಯಾಮರಾಗಳು, ಟೈಪ್ ರೈಟರ್ಗಳು, ತೇಜಸ್ವಿಯವರು ಬಳಸುತ್ತಿದ್ದ ಸ್ಕೂಟರ್ನ ಮಾದರಿಯನ್ನು ಸಹ ಇಲ್ಲಿ ಕಾಣಬಹುದು. ಮಲೆನಾಡಿನ ಕಲೆ, ಸಂಸ್ಕೃತಿ, ಜನಜೀವನ ಬಿಂಬಿಸುವಂತಹ ವಿವಿಧ ವಸ್ತುಗಳು, ಲೇಖನಿ ಪರಿಕರಗಳು, ತಾಳೆಗರಿಗಳನ್ನು ಇಲ್ಲಿ ನೋಡಬಹುದು. ಇಷ್ಟೆಲ್ಲ ಪ್ರಯತ್ನಗಳ ಹಿಂದೆ ವಸ್ತು ಸಂಗ್ರಹಕಾರರಾದ ಎಂ ಎಲ್ ಅಶೋಕ್ ರವರ ನೇತೃತ್ವವಿದೆ. ಇವಾಗ ನೀವು ನೋಡ್ತಾ ಇರೋದು ಸ್ನೇಹಿತರೆ ಗಾಜಿನ ಓದಿನ ಮನೆ. ಸುತ್ತಲೂ ಗಾಜಿನ ಗೋಡೆಗಳಿಂದ ಆವೃತವಾಗಿರುವಂತಹ ವಿಶೇಷ ವಿನ್ಯಾಸದ ಕೊಠಡಿಯೊಳಗೆ ತೇಜಸ್ವಿಯವರ ಎಲ್ಲ ಪುಸ್ತಕಗಳನ್ನು ಕೂಡ ಓದಬಹುದು, ಖರೀದಿಸಿ ಸಹ ಓದಬಹುದು. ಸುತ್ತಲೂ ಕಾಣುವ ಪ್ರಕೃತಿ ಸೌಂದರ್ಯಾಸ್ವಾದನೆ ಜೊತೆಗೆ ತೇಜಸ್ವಿಯವರ ಪುಸ್ತಕ ಓದೋ ಮಜಾನೇ ಬೇರೆ ಸ್ನೇಹಿತರೆ.
ಇನ್ನು ಸ್ನೇಹಿತರೆ, ಆವರಣದಲ್ಲಿರ್ತಕ್ಕಂತಹ ಚಿಟ್ಟೆ ಉದ್ಯಾನವನದ ಬಗ್ಗೆ ಹೇಳೋದಾದರೆ, ಈ ಉದ್ಯಾನದಲ್ಲಿ ಚಿಟ್ಟೆಗಳನ್ನು ಆಕರ್ಷಿಸುವಂತಹ ವಿವಿಧ ಸಸ್ಯಗಳನ್ನು ನೆಡಲಾಗ್ತಾ ಇದೆ. ವೀಕ್ಷಕರು ಉದ್ಯಾನದಲ್ಲಿ ಚಿಟ್ಟೆಗಳನ್ನು ಕೂಡ ವೀಕ್ಷಿಸಬಹುದು. ವಿನಾಶದ ಅಂಚಿನಲ್ಲಿರುವಂತಹ ಆರ್ಕಿಡ್ ಪ್ರಭೇದಗಳ ಸಂರಕ್ಷಣೆಗೆ ಆರ್ಕಿಡ್ಗಳ ಮಹತ್ವವನ್ನು ತಿಳಿಸುವ ನಿಟ್ಟಿನಲ್ಲಿ ಆರ್ಕಿಡೇರಿಯವನ್ನು ನಿರ್ಮಾಣ ಮಾಡುವ ಚಿಂತನೆಯನ್ನು ಟ್ರಸ್ಟ್ ಹೊಂದಿದೆ. ಸ್ನೇಹಿತರೆ, ಹೇಗೆ ಕುಪ್ಪಳ್ಳಿಗೆ ಹೋದರೆ ಕುವೆಂಪು ಎಂಬ ನಿಸರ್ಗ ಕವಿಯ ಗುಂಗಿನಲ್ಲಿ ಹೊರಗೆ ಬರ್ತೀವೋ ಹಾಗೆಯೇ ಇಲ್ಲಿಂದ ಹೊರಬರುವಾಗ ತೇಜಸ್ವಿ ಎಂಬ ಮೂಡಿಗೆರೆಯ ಮಾಯಾವಿಯ ಮಾಯಾವಿ ಕವಿಯ ನೆನಪುಗಳೊಂದಿಗೆ ಹೊರಬರ್ತೀವಿ. ಇಲ್ಲಿನ ಕಚೇರಿ ಮತ್ತು ಪುಸ್ತಕ ಮಾರಾಟ ವಿಭಾಗದ ಒಳಗಡೆ ಪ್ರವೇಶ ಮಾಡಿದ್ರೆ ಇಲ್ಲಿ ರಿಯಾಯಿತಿ ದರದಲ್ಲಿ ತೇಜಸ್ವಿಯವರು ಬರೆದಿರುವಂತಹ ಎಲ್ಲ ಪುಸ್ತಕಗಳು ಲಭ್ಯವಿವೆ. ಆಸಕ್ತರು ಇಲ್ಲಿಗೆ ಬಂದಿರುವಂತಹ ಸವಿ ನೆನಪಿಗಾಗಿ ಪುಸ್ತಕವನ್ನು ಖರೀದಿಸಿ ಓದಿ ತೆರಳಬಹುದು. ಇಲ್ಲಿನ ಪುಸ್ತಕ ಮಾರಾಟ ವಿಭಾಗದಲ್ಲಿ ನಾನು ಕೂಡ ಒಂದು ಕ್ಯಾಲೆಂಡರ್ನ ತೆಗೆದುಕೊಂಡೆ. ನನ್ನ ಸ್ನೇಹಿತ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರುವಂತಹ ಪುಸ್ತಕ ಚಿದಂಬರ ರಹಸ್ಯವನ್ನು ತೆಗೆದುಕೊಂಡ. ಓದುವ ಮನೆಯಲ್ಲಿ ಸ್ವಲ್ಪ ಸಮಯ ಕಳೆದ ನಂತರ ಅಲ್ಲಿಂದ ನಾವು ಪ್ರಯಾಣವನ್ನು ಮುಂದುವರಿಸಿದ್ವಿ. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳೋದಾದರೆ ಕೊಟ್ಟಿಗೆಹಾರದ ನೀರ್ದೋಸೆ ಸವಿಯೊಂದಿಗೆ ಈ ಪ್ರತಿಷ್ಠಾನಕ್ಕೆ ಭೇಟಿ ಕೊಟ್ಟು ಮಲೆನಾಡ ಕವಿ, ವಿಮರ್ಶಕ, ಛಾಯಾಚಿತ್ರಕಾರರಾಗಿರುವಂತಹ ಪರಿಸರವಾದಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಚಿಂತನೆಗಳು ಮತ್ತು ನೆನಪುಗಳೊಂದಿಗೆ ಚಾರ್ಮಡಿ ಘಾಟ್ನ ಪ್ರಕೃತಿ ಸೌಂದರ್ಯವನ್ನು ನೀವು ಕೂಡ ಅನುಭವಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.